Hi guys, ಎಲ್ಲರೂ ಚೆನ್ನಾಗಿದ್ರ ಅಂತ ಅನ್ಕೊಂಡಿದ್ದೀನಿ. ಇವತ್ತು ನಾವು ಶ್ರೀಶೈಲಂಗೆ ಪಾದಯಾತ್ರೆ ಮಾಡ್ತಾ ಇದೀವಿ ಗಾಯ್ಸ್. ಇಲ್ಲಿಂದ ಒಂದು 650-700 ಕಿಲೋಮೀಟರ್ ಪಾದಯಾತ್ರೆನ ಮಾಡ್ತಾ ಇದೀವಿ ಗಾಯ್ಸ್. ನಾನೀಗ ಹೋಗ್ತಾ ಇರೋದು ಎರಡನೇ ಸರಿ. ಯಾಕೆ ಮತ್ತೆ ಹೋಗ್ತಾ ಇದ್ದೀನಿ ಅಂತ ಹೇಳಿದ್ರೆ, ಇಲ್ಲಿ ಒಮ್ಮೆ ಬಂದರೆ ಒಂದು 5 ವರ್ಷನಾದರೂ ಬರಲೇಬೇಕು ಅಂತ, ಅದಕ್ಕೆ ಮತ್ತೆ ಹೋಗ್ತಾ ಇದ್ದೀನಿ ಗಾಯ್ಸ್. ಕೆಲವೊಬ್ಬರು ಬರ್ಬೇಕಂತ ಅನ್ಕೊಂಡಿರ್ತಾರೆ, ಯಾವುದೊಂದು ಕಾರಣಕ್ಕೆ ಬರೋದಕ್ಕಾಗಿರಂಗಿಲ್ಲ. ಅದಕ್ಕೋಸ್ಕರ ನಾನು ಇಲ್ಲಿಂದ ಪ್ರತಿಯೊಂದು ವಿಷಯದ ಬಗ್ಗೆನೂ ಹೇಳ್ತಾ ಹೋಗ್ತೀನಿ. ನೀವು ಮಾಡ್ಬೇಕಾದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಗಾಯ್ಸ್, ನಾನೀಗ ಬ್ಲಾಗ್ನ ಸ್ಟಾರ್ಟ್ ಮಾಡಿದ್ದು ಒಳಗಬಡಿಯಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಈಗೇನು ನೀವು ನೋಡ್ತಾ ಇರಲ್ಲ, ಇದು ಒಳಗಬಡಿ ಗಾಯ್ಸ್. ಇದು ಒಳಗಡೆ ಊರನ್ನ ನಾನು ಆಲ್ರೆಡಿ ಎಕ್ಸ್ಪ್ಲೋರ್ ಮಾಡಿದ್ದೀನಿ. ನೋಡಿಲ್ಲ ಅಂದರೆ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ನೋಡಿ ಗಾಯ್ಸ್. ಏನೇ ನೋಡ್ತಾ ಇರಲ್ಲ, ಈ ಥರ ಭಕ್ತಾದಿಗಳಿಗೆ ಈ ಥರ ವ್ಯವಸ್ಥೆನ ಮಾಡ್ತಾರೆ, ಊಟದ ವ್ಯವಸ್ಥೆನ. ನೀವು ನೋಡ್ಬೋದು ಇಲ್ಲಿ ಯಾವ ಥರ ಈ ಥರ ರೋಡ್ ಪಕ್ಕದಲ್ಲಿ ಹಾಕೊಂಡು ಕೂತಿರ್ತಾರೆ. ಈ ಥರ ದೇವರ ಫೋಟೋ ಇಟ್ಟು ಈ ಥರ ಪೂಜೆ ಮಾಡಿ ಈ ಥರ ಟೆಂಟ್ ಹಾಕಿ ಊಟದ ವ್ಯವಸ್ಥೆ ಮಾಡ್ತಾರೆ ಗಾಯ್ಸ್. ನಾನು ನಮ್ಮೂರಿಂದ ನಾನು ಒಬ್ಬನೇ ಹೋಗ್ತಾ ಇಲ್ಲ, ನನ್ನ ಜೊತೆ ಒಂದು 10 ಜನ ಬರ್ತಾ ಇದ್ದಾರೆ ನಮ್ಮೂರಿಂದ. ಈಗೇನು ನೋಡ್ತೀವ್ರಿ, ನಮ್ಮೂರಿಂದ ಬರ್ತಾ ಇರೋದು ಒಂದು ಗಾಯ್ಸ್. ಹಾಗೆ ಹೋಗ್ಬೇಕಾದ್ರೆ ಇಲ್ಲಿ ಹನುಮಂತನ ಸ್ಟ್ಯಾಚು ಇದೆ ಗಾಯ್ಸ್. ಈಗ ಏನು ನೋಡ್ತಾರೆ, ಇದು ಹಿಡಕಲ್ ರೋಡ್ಗೆ ಈ ಥರ ಹನುಮಂತನ ಸ್ಟ್ಯಾಚು ಇದೆ. ಈಗ ನಾವು ಹಿಡಕಲ್ ಹೋಗ್ತಾ ಇದೀವಿ. ಹಿಡಕಲಿಂದ ಆಮೇಲೆ ಮುಳುಗೋಡಕ್ಕೆ ಹೋಗ್ತೀವಿ.
ಬರೋಬ್ರಿ. ಆಯ್ತು. ಈಗ ಚೊಕ್ಕು ಜ್ಯೂಸನ್ನ ಕುಡಿತಾ ಇದೀನಿ. ಈ ಥರ ಹೋಗ್ಬೇಕಾದ್ರೆ ಕೊಡ್ತಾರೆ, ಈ ಥರ ಕುಡಿದು ನಾವು ಹೋಗ್ತಾ ಇರ್ಬೇಕು. ಗಾಯ್ಸ್, ಈಗ ನಡೀತಾ ನಡೀತಾ ಒಂದು 5-6 ಕಿಲೋಮೀಟ್ರ್ ಒಳಗಡೆ ಬಂದ್ವಿ. ಏನೋ ತುಂಬ ಅಂದರೆ ತುಂಬ ನಡಿಬೇಕು. ಇವತ್ತೊಂದು 50 ಕಿಲೋಮೀಟ್ರ್ ಆದರೂ ನಾವು ನಡಿಲೇಬೇಕು. ಆವಾಗ ಒಂದು ಸ್ವಲ್ಪ ಜಗ್ಗತ್ತೆ. ಬನ್ನಿ ಹಾಗೆ ಹೋಗೋಣ.
ಗಾಯ್ಸ್, ಹಾಗೆ ಹೋಗ್ಬೇಕಾದ್ರೆ ಇಲ್ಲಿ ಹನುಮಂತನ ದೇವಸ್ಥಾನವಿದೆ. ನೋಡೋಣ ಬನ್ನಿ ಯಾವ ಥರ ಇದೆ ಅಂತ ಹನುಮಂತನ ದೇವಸ್ಥಾನ.
ಗಾಯ್ಸ್, ಸ್ವಲ್ಪ ರೆಸ್ಟ್ ಮಾಡಿ ಮತ್ತೆ ಮುಂದೆ ಹೋಗ್ತಾ ಇದ್ದೀವಿ. ಬನ್ನಿ ಹೋಗೋಣ ಹಾಗೆ. ಎಷ್ಟು ದೂರ ನಡೆದಿರಲ್ಲ, ಅದಕ್ಕೋಸ್ಕರ ಸ್ವಲ್ಪ ರೆಸ್ಟ್ ಮಾಡಿ ಮಾಡಿ ಹೋಗ್ತೀವಿ.
ಗಾಯ್ಸ್, ಇಲ್ಲಿ ಊಟ ಮಾಡಬೇಕು ಅಂತ ಬಂದ್ವಿ, ಆದರೆ ಯಾರು ಊಟ ಮಾಡಲಿಲ್ಲ. ಮತ್ತೆ ಈಗ ಗಾಯ್ಸ್ ನಾವು ಹಾಗೆ ಹೋಗ್ಬಾರ್ದು, ಇಲ್ಲಿ ಸ್ವಲ್ಪ ಏನಾದರೂ ಅವ್ರು ಕೊಟ್ಟರೆ ತಿಂದು ಹೋಗ್ಬೇಕು, ಯಾಕಂದರೆ ಅವ್ರಿಗೆ ಬೇಜಾರಾಗುತ್ತೆ, ಅದಕ್ಕೋಸ್ಕರ.
ಗಾಯ್ಸ್, ಮತ್ತೆ ಸ್ವಲ್ಪ ಸ್ವಲ್ಪ ರೆಸ್ಟ್ ಮಾಡ್ತಾ ಇದ್ದೀವಿ. ಉಣವ್ರು ಉಣ್ತಾ ಇದ್ದಾರೆ, ಇಲ್ಲಿ ಕುಂಡ್ರವ್ರು ಕೂತಿದ್ದಾರೆ. ಸ್ವಲ್ಪ ರೆಸ್ಟ್ ಮಾಡಿ ಹಾಗೆ ಮುಂದೆ ಹೋಗ್ತೀವಿ.
ಗಾಯ್ಸ್, ಏನು ನೋಡ್ತಾ ಇದನ್ನ ಕಂಬಿ ಅಂತ ಕರೀತಾರೆ. ಇದನ್ನ ಹೊತ್ಕೊಂಡು ಶ್ರೀಶೈಲಂಗೆ ಪಾದಯಾತ್ರೆ ಮಾಡ್ತಾ ಇದ್ದಾರೆ. ಹಾಗೆ ನಡೀತಾ ನಡೀತಾ ಈಗ ಹಿಡಕಲಕ್ಕೆ ಬಂದ್ವಿ. ಒಂದು 10 ಕಿಲೋಮೀಟರ್ ಬಂದ್ವಿ. ಈಗ ಇನ್ನು ಮುಂದೆ ಮುಗುಳ್ಕೊಡ್ಕ ಹೋಗ್ತೀವಿ. ಗಾಯ್ಸ್, ಹಾಗೆ ಹೋಗ್ಬೇಕಾದ್ರೆ ಹಿಡಕಲಲ್ಲಿ ಹನುಮಂತನ ದೇವಸ್ಥಾನವಿದೆ. ತೋರಿಸ್ತೇನೆ ಬನ್ನಿ ನಿಮಗೆ ಯಾವ ಥರ ಇದೆ ಅಂತ ಹನುಮಂತನ ದೇವಸ್ಥಾನ.
ಗಾಯ್ಸ್, ಹೋಗೋಣ ಬನ್ನಿ. ಅವರು ಗಾಯ್ಸ್ ಇಲ್ಲಿ ಶರ್ಬತ್ ಕುಡಿದ್ವಿ, ಹೋಗ್ತೇನೆ ಬನ್ನಿ. ನನ್ನ ಜೊತೆ ಇದ್ರಲ್ಲ ಅವರು ಸ್ವಲ್ಪ ಮುಂದೆ ಇದ್ದಾರೆ. ನಾನು ಹನುಮಂತನ ದೇವಸ್ಥಾನ ತೋರಿಸ್ತಾ ಇದ್ದಿಲ್ಲ, ಅದಕ್ಕೋಸ್ಕರ ಬನ್ನಿ ಹೋಗೋಣ. ಗಾಶಿ ಈ ಥರ ನಡೆದು ನಡೆದು ಸುಸ್ತಾಗಿ ಈ ಥರ ಮನೆಗಿರ್ತಾರೆ. ಮತ್ತೆ ಏನೋ ಸ್ವಲ್ಪ ಏನೋ 3 ಗಂಟೆ ಆದಮೇಲೆ ಮತ್ತೆ ನಡೆಯೋದಕ್ಕೆ ಸ್ಟಾರ್ಟ್ ಮಾಡಿ ನಾವು ನಾಳೆಯಿಂದ ಇದೇ ಥರ ಮಾಡ್ತೀವಿ. ಬ್ಯಾಡಪ್ಪ ಬ್ಯಾಡಪ್ಪ.
ಗಾಯ್ಸ್, ಹಾಗೆ ಬಂದ್ವಿ. ಈಗ 10 ಕಿಲೋಮೀಟ್ರ್ ನಡೀತಾ ಬಂದ್ವಿ. ಈಗ ಮುಗುಳ್ಕೋಡಕ್ಕೆ ಬಂದ್ವಿ. ಈಗೇನು ನೋಡ್ತಾ ಇದ್ದು ಮುಗುಳ್ಕೋಡು. ಗಾಯ್ಸ್, ಇಲ್ಲಿ ವಿಶೇಷತೆ ಏನು ಅಂತ ಹೇಳಿದ್ರೆ ಇಲ್ಲಿ ಮುಗುಳ್ಕೋಡು ಮುತ್ಯ ಅಂತ ಒಂದು ಮಠ ಇದೆ. ಅದನ್ನು ನಾನು ಆಲ್ರೆಡಿ ಎಕ್ಸ್ಪ್ಲೋರ್ ಮಾಡಿದ್ದೀನಿ. ನೀವು ಇನ್ನೂ ನೋಡಿಲ್ಲ ಅಂದರೆ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ಹೋಗಿ ನೋಡಿ. ನಾನು ಆರಾಮಿಲ್ಲದ ಕಾರಣ ಮನೆಗೆ ಬಂದಿದ್ದೀನಿ, ಅದಕ್ಕೋಸ್ಕರ ವ್ಲಾಗ್ಸನ್ನು ಮಾಡೋಕ್ಕಾಗಲ್ಲ, ಸಾರಿ.